ಚರ್ಚೆಗೆ ಬಂದಿದೆ. ಇದನ್ನು ಗಮನಿಸಿ, ನಾನೆಲ್ಲ ವಿಚಾರನ ಗಮನಿಸಿದೆ. ಇಲ್ಲಿ ಒಂದು ಆತ ತಪ್ಪು ಮಾಡಿದ್ದಾನೆ, ಸೆಕ್ಯೂರಿಟಿ ಮತ್ತು ತಪ್ಪು ಮಾಡಿದ್ದು 100% ಹೌದು. ಆತ ತದನಂತರ ಎಚ್ಚೆತ್ತುಕೊಂಡ ಮ್ಯಾನೇಜ್ಮೆಂಟ್ ಸಿಬ್ಬಂದಿ ಯಾರಿದ್ದಾರೆ, GT ಮಾಲ್ನ ಮ್ಯಾನೇಜ್ಮೆಂಟ್ ಸಿಬ್ಬಂದಿಯವರು, ಅದಾದ ನಂತರ ಆ ರೈತರನ್ನ ಕರೆದು ಸಾಯಂಕಾಲ ಸನ್ಮಾನ ಕೂಡ, ಮನೆ ದಿನ ಸಾಯಂಕಾಲ ಸನ್ಮಾನ ಕೂಡ ಮಾಡಿ ಕ್ಷಮೆ ಕೂಡ ಯಾಚಿಸಿದ್ದಾರೆ. ಇಲ್ಲಿ ಈ ಸಂದರ್ಭದಲ್ಲಿ ನನಗೆ ಪರ್ಸ್ನಲ್ ಆಗಿ ನನಗೆ ಗೊತ್ತಾದಂಥ ವಿಚಾರ ಏನು ಅಂದರೆ, ಅವತ್ತಿನ ದಿನ ಸಂದರ್ಭ ನಡೆದಂಥ ಘಟನೆ ನಡೆದಂಥ ದಿನ GT ಮಾಲ್ನ ಒಬ್ಬರು ಸದಸ್ಯರು, ಫ್ಯಾಮಿಲಿ ಸದಸ್ಯರು ಒಬ್ಬರು ಹಾಸ್ಪಿಟಲೈಸ್ ಆಗಿದ್ದರು. ಸೊ ಅವರು ಚೂರು ಹಾಸ್ಪಿಟ್ಲಲ್ಲಿ ಇದ್ರಿಂದ ಫ್ಯಾಮಿಲಿ ಎಲ್ಲರೂ ಆಪ್ರೇಷನ್ ಅಂತ ಹೇಳಿ ಅಲ್ಲಿ ಬ್ಯುಸಿ ಆಗಿದ್ದರು. ಈ ಕಡೆ ಯಾರೂ ಗಮನ ಕೊಟ್ಟಿರಲಿಲ್ಲ. ಆಮೇಲೆ ಇನ್ನೊಂದೇನಾಯಿತು, ಆ ಘಟನೆ ನಡೆದಿದ್ದು ಬರೀ ಸೆಕ್ಯೂರಿಟಿ ಲೆವೆಲಲ್ಲೇ ಆಗೋಗಿ ಈಚೆ ಹೋಗ್ಬಿಟ್ಟಿದ್ದಾರೆ ಅವರು. ಅಟ್ಲೀಸ್ಟ್ ಮ್ಯಾನೇಜ್ಮೆಂಟ್ ಲೆವೆಲ್ವರೆಗೂ ಹೋಗಿ ಏನಾದ್ರು ಗೊತ್ತಾಗಿದ್ದಿದ್ರೆ, ಮೇಲಿನವ್ರಿಗೆ ಯಾರು ಗೊತ್ತಾಗಿದ್ರೆ ಬಹುಶಃ ಇದು ಇಷ್ಟು ಮಟ್ಟಕ್ಕೆ ಹೋಗ್ತಿರ್ಲಿವೇನೋ ಆ ಒಂದು ಭಾವನೆ. ಮತ್ತು ಇವ್ರುಗಳು ಇಲ್ಲದೆ ಹೋಗಿದ್ದು ಕೂಡ ಆ ಒಂದು ಸಂದರ್ಭದಲ್ಲಿ ಒಂದು ಪ್ರಾಬ್ಲಮ್ ಆಗಿದೆ. ವಿಷಾದ ವ್ಯಕ್ತಪಡಿಸಿದ್ದಾರೆ ಅವರು ಕೂಡ, ಮತ್ತು ಕ್ಷಮೆ ಕೂಡ ಕೇಳಿದ್ದಾರೆ. ಮತ್ತು ಈಗೇನು 7 ದಿನ ಬಂದಂತ ಏನೋ ಮಾಡಿದ್ದಾರೆ. ಬಟ್ ಅದು ಒಂದು ನಿರ್ಧಾರ ನಂಗೆ ಯಾಕೋ ಸರಿ ಕಾಣಲಿಲ್ಲ. ಈಗ ಒಬ್ಬ ಯಾರೇ ವ್ಯಕ್ತಿಯರು ತಪ್ಪು ಮಾಡ್ತಾರೆ, ತಪ್ಪು ಮಾಡೋದು ಸಹಜ. ಆದರೆ ಅವ್ರು ತಪ್ಪು ಆಗಿದೆ ಅಂತ ತಪ್ಪಿಗೆ ವಿಷಾದ ವ್ಯಕ್ತಪಡಿಸಿ ಕ್ಷಮೆ ಕೂಡ ಕೇಳಿದ್ದಾರೆ. ಇದೇನಾಗುತ್ತೆ, ಈಗ ಒಂದೊಬ್ಬ ವ್ಯಕ್ತಿಗೆ ಒಬ್ಬ ನೌಕರ ಮಾಡಿದಂಥ ಒಂದು ಅಜಾತಿರ ಕೆಲಸಕ್ಕೆ ಬರೀ ಮಾಲ್ನ ಒಬ್ಬ ಮ್ಯಾನೇಜ್ಮೆಂಟ್ಗೆ ಅಷ್ಟೇ ಹೊಡ್ತಾ ಅಲ್ಲ ಇದು, ಅಲ್ಲಿರುವಂಥ ಬೇರೆ ಬೇರೆ ಕಂಪ್ನಿಯವರು ಯಾರ್ಯಾರು ಇದ್ದಾರೆ ಬ್ರ್ಯಾಂಡ್ಸ್ಗಳು ಅವ್ರಿಗೆ, ಮತ್ತು ಅಲ್ಲಿ ಕೆಲಸ ಮಾಡೋವಂಥ ಕಾರ್ಮಿಕರಿಗೆ, ಮತ್ತು ಅವರು ಅಲ್ಲಿ ಬರೀ ಬಟ್ಟೆ ಅಂಗಡಿ ಮಾತ್ರ ಇಲ್ಲ, ಊಟದ ವ್ಯವಸ್ಥೆಗಳಿದೆ, ಮತ್ತು ರಿಲಯನ್ಸ್ ಸಂಸ್ಥೆ ಕೂಡ ಇದೆ, ಅಲ್ಲೂ ಕೂಡ ಹಣ್ಣು ತರಕಾರಿ ವಿಚಾರಗಳು ಸುಮಾರು ಇರ್ತವೆ, ಪೆರಿಷಬಲ್ ಪ್ರಾಡಕ್ಟ್ಸ್ ಅವೆಲ್ಲ. ಇದು ಒಂದೊಂದು ವಾರ ಬ್ಯಾನ್ ಮಾಡಿದಾಗ ಅದು ವಿಚಾರವಾಗಿ ಏನು, ಮತ್ತು ಟಿಕೆಟ್ ಬುಕ್ ಮಾಡಿದಂಥ ನಮ್ಮ ಪ್ರೇಕ್ಷಕರ ವಿಚಾರವಾಗಿ ಏನು, ಇವತ್ತು ಆ್ಯಕ್ಚುಲಿ ನೀವು ನೋಡ್ತಾ ಇದ್ದೀರಾ ಸಾಕಷ್ಟು ಒಳ್ಳೊಳ್ಳೆ ಪಿಕ್ಚರ್ ರಿಲೀಸ್ ಆಗಿದೆ. ಸೊ ಆ ಅಷ್ಟು ಜನಕ್ಕೂ ಅದೊಂದು ಥಿಯೇಟ್ರ್ ಸಿಗದೆ ಹೋಗಿರೋದು ಒಂದು ಕೂಡ ವಿಷಯ ಆಗಿದೆ. ಸೊ ನೋಡಿಕೊಂಡು ಮುಂದಿನ ದಿನದಲ್ಲಿ ಇದನ್ನು ಈ ರೀತಿ ತುಂಬ ಏನೋ ಬ್ಯಾನ್ ಮಾಡೋದು, ಇದು ಬಂದ್ ಮಾಡೋವಂಥದ್ದು ಅಥವಾ ಕ್ಲೋಸ್ ಮಾಡಿಸೋವಂಥದ್ದು ಬದಲು ಬೇರೆ ಒಂದು ಮಾರ್ಗದಲ್ಲಿ ಇದನ್ನು ಬಗೆಹರಿಸೋದು ಸೂಕ್ತ ಅಂತ ನಾನು ಕೇಳ್ಕೊತೀನಿ.
ಸರ್, ಕಳೆದ ಬಾರಿ ಅಂದರೆ ಮೆಟ್ರೋದಲ್ಲಿ ಕೂಡ ಇದೇ ಥರ ಒಂದು ಘಟನೆ ನಡೆದಿತ್ತು. ನಂತರ GT ಮಾಲಲ್ಲಿ ಆಯಿತು. ಸೊ ಪದೇ ಪದೇ ನಡೀತಾ ಇರುತ್ತಲ್ಲ ಈ ಥರ ಒಂದು ಘಟನೆಗಳು, ಸರ್ ಏನು ಹೇಳ್ತೀರಾ?
ಸರ್, ಇಲ್ಲಿ ಏನಾಗಿದೆ, ಲ್ಯಾಕ್ ಆಫ್ ಕಲ್ಚರಲ್ ನಾಲೆಜ್ ಅಂತೀನಿ ನಾನು ಇದನ್ನು. ಈಗ ಯಾರು ಸಿಬ್ಬಂದಿಗಳು, ಈಗ ಎಲ್ಲರಿಗೂ ಗೊತ್ತು, ಇವತ್ತು ಸೆಕ್ಯೂರಿಟಿ ಸಿಬ್ಬಂದಿಗಳು ಶೇಕಡಾವಾರು 90ರಿಂದ 95% ಭಾಗದವ್ರು ಬರೀ ನಾರ್ತ್ ಇಂಡಿಯಾದವರೇ ಇರೋದು. ಅವ್ರುಗಳಿಗೆ ಪಂಚೆ ಅಂದರೆ ಗೊತ್ತಿಲ್ಲ, ಲುಂಗಿ ಅಂದರೆ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರೋದೆಲ್ಲ ಕುರ್ತಾ ಮತ್ತು ಇದು ಪೈಜಾಮಗಳು. ಈ ಲ್ಯಾಕ್ ಆಫ್ ನಾಲೆಡ್ಜ್ ಒಂದು. ಆಮೇಲೆ ಇಲ್ಲಿ ಇನ್ನೊಂದು ಏನಾಗಿದೆ, lack of knowledge of culture ಕೂಡ ಒಂದು. ಇನ್ನೊಂದು ಒಂದು ಮಟ್ಟಿನಲ್ಲಿ ಸೆಕ್ಯೂರಿಟಿ ಏಜೆನ್ಸಿಗಳು ರೆಕ್ರೂಟ್ ಮಾಡಬೇಕಾದ್ರೂ ಕೂಡ ಅವ್ರಿಗೆ ಸರಿಯಾದಂಥ ಒಂದು ಇದು ತಿಳುವಳಿಕೆ ಮತ್ತು ಟ್ರೈನಿಂಗ್ ಕೊಡಬೇಕಾಗುತ್ತೆ ಇಂಥ ವಿಚಾರಗಳಲ್ಲಿ. ನೀನು ಎಲ್ಲಿ ಕೆಲಸ ಮಾಡ್ತಿದ್ಯಪ್ಪ, ನೀನು ಮಾಡ್ತಿರೋದು ಇಲ್ಲಿ, ಇಲ್ಲಿ ಜನ ಹಿಂಗಿರ್ತಾರೆ, ಈ ಥರ ಇರ್ತಾರೆ, ನೀನು ಯಾರನ್ನ ಬಿಡಬೇಕು, ಯಾರನ್ನ ಬಿಡಬಾರ್ದು. ಇವಾಗ ಆತ ಒಬ್ಬ ಒಂದು ಮೂವಿ ನೋಡೋಕ್ಕೆ ಅಂತ ಬಂದಂಥ ಒಬ್ಬರು ರೈತರು, ನಾನು ರೈತರು ಪಂಚೆ ಹೊಡೆದವರು ಅಂತಲ್ಲ, ಯಾರೇ ವ್ಯಕ್ತಿ ಆಗಿರ್ಬೋದು, let it be ordinary person, ಅವರ ಕೆಲಸ ಮಾಡೋರ್ಬೋದು, ಕೂಲಿ ಕಾರ್ಮಿಕ ಆಗಿರ್ಬೋದು, ಯಾರೇ ಆದರೂ ಸರಿ, ಅದು ಮಾಡಿದ ತಪ್ಪೆ. ಆ ಒಂದು ತಿಳುವಳಿಕೆಗಳನ್ನ ಮ್ಯಾನೇಜ್ಮೆಂಟ್ ಅವರು ಈಗ ಸೆಕ್ಯೂರಿಟಿ ಏಜೆನ್ಸಿ ಕೊಡಬೇಕು. ಈಗೇನು ಪಂಚೆ ಉಟ್ಕೊಂಡ್ ಬಂದಿದ್ರಲ್ಲ, ಅದೇ ರೀತಿ ಬೇರೆ ಯಾರು ಇನ್ನೊಬ್ಬ ವ್ಯಕ್ತಿ ಪಂಚೆ ಉಟ್ಕೊಂಡ್ಬಂದು ಕುಡ್ಕೊಂಡು ತುಂಬ ಗಲಾಟೆ ಮಾಡಿದ್ರೆ ಅದನ್ನು ನಾವು ಬೇಕಾದ್ರೆ ಖಂಡಿಸೋಣ. ಯಾಕಂದರೆ ಯಾರೇ ಈಗ ನಮ್ಮ ಥಿಯೇಟ್ರಲ್ಲೂ ಕೂಡ ಡ್ರಿಂಕ್ಸ್ ಮಾಡಿದರೆ ಓಕೆ, ತುಂಬ ಡ್ರಿಂಕ್ಸ್ ಮಾಡಿ ಆತ ಪ್ರಜ್ಞೆನೇ ಇರಲ್ಲ, ನಾವು ಓಡಾಡೋಕ್ಕೂ ಆಗಲ್ಲ, ಓಡಾಡ್ತಾ ಇರ್ತಾನೆ ಅಂಥವ್ರನ್ನೆಲ್ಲ ನಾವು ಬಿಡಲ್ಲ. ಅವ್ನು ಸೂಟ್ ಬಿಡೋಕೆ ಬಿಡಲ್ಲ, ಪಂಚಲಿದ್ರು ಬಿಡಲ್ಲ, ಅಂಥ ವ್ಯಕ್ತಿಗಳು ಮಾತ್ರ. ಸೊ ಇದೆಲ್ಲ ಪ್ರತಿಯೊಂದು ಒಂದು ಟ್ರೈನಿಂಗು ಅಗತ್ಯ ಇದೆ ಇವತ್ತಿನ ಇದರಲ್ಲಿ. ಸೊ ಹಂಗಾಗಿ ಮುಂದಿನ ದಿನ ಈ ರೀತಿ ಆಗದೆ ಹೋದ್ರೆ ಒಳ್ಳೇದು. ಯಾಕಂದ್ರೆ ಸಾಕಷ್ಟು ಟ್ರೈನಿಂಗ್ ಕೊಡಬೇಕು. ಆಮೇಲೆ ಇಲ್ಲೇನಾಗ್ತದೆ, ಈ ಒತ್ತಡ ಕೂಡ ಜಾಸ್ತಿ ಇದೆ. ನಾನು ಕೂಡ ಒಂದು ಔಟ್ಸೋರ್ಸಿಂಗ್ ಏಜೆನ್ಸಿಯಿಂದ ರಿಕ್ರೂಟ್ಮೆಂಟ್ ತೊಗೋತಾ ಇದ್ದೀನಿ ಕೆಲಸದವ್ರನ್ನ. ಅಲ್ಲೇನಾಗ್ತದೆ, ಈಗ ಕೆಲವ್ರು ಕಳಿಸ್ತಾರೆ. ಒಂದೇ ಒಂದು ಉದಾಹರಣೆ ಏನಂದರೆ, ನನಗೊಬ್ಬ ಹೌಸ್ ಕೀಪಿಂಗ್ ಅವ್ರು ಬೇಕು ಅಂದರೆ ಒಬ್ಬ ಹುಡುಗನ್ ಕಳಿಸಿರ್ತಾರೆ. ಅವನು ಹಿಂದಿನ ದಿನ ಅಡುಗೆ ಭಟ್ಟ ಕೆಲಸ ಮಾಡ್ಕೊಂಬಂದಿರ್ತಾನೆ. ಅಡುಗೆ ಭಟ್ಟೆ ಮಾಡ್ಕೊಂಬಂದವನಿಗೆ ಹೌಸ್ ಕೀಪಿಂಗ್ ಅಂದರೆ ಏನು, ಒಂದು ಕ್ಲೀನಿಂಗ್ ಪ್ರೊಸೆಸ್ ಹೆಂಗಿರುತ್ತೆ, ಏನಿರ್ತಾನೋ ಒಂದು ಇದು ಕೂಡ ಒಂದು ಸಣ್ಣ ಜ್ಞಾನ ಕೂಡ ಇರಲ್ಲ. ಸೊ ಈ ಔಟ್ಸೋರ್ಸಿಂಗ್ ಅವರು ಕೂಡ ಒಂದು ತಪ್ಪು ಮಾಡ್ತಾರೆ. ಅದು ಮುಂದಿನ ದಿನದಲ್ಲಿ ಸರಿಪಡಿಸ್ಬೇಕು ಆ್ಯಕ್ಚುಲಿ ಇದನ್ನೆಲ್ಲ.
ಕೊನೆಯದಾಗಿ ಸರ್ಕಾರಕ್ಕೆ ಏನಾದ್ರು ಮನವಿ ಏನಾದ್ರು ಇದೆಯಾ?
ಸೊ ಸರ್ಕಾರ ಕೇಳ್ಕೊಳ್ಳೋದಿಷ್ಟೇ, ಒಬ್ಬ ನೌಕರ ಮಾಡಿದಂಥ ಒಂದು ತಪ್ಪಿಗೆ ಅಲ್ಲಿ ಕೆಲಸ ಮಾಡ್ತಾ ಇರೋದು ಮತ್ತು ಅಲ್ಲಿನ ನಂಬ್ಕೊಂಡು ಜೀವನ ಮಾಡ್ತಾ ಇರೋಂಥ ನೂರಾರು ಜನದ ಕುಟುಂಬದ ಮೇಲೆ ನೀವು ಈ ರೀತಿ ಶಿಕ್ಷೆ ಕೊಡೋದು ಸರಿಯಲ್ಲ ಅಂತ ನಾನು ಕೇಳ್ಕೊತೀನಿ ಸರ್. ಯಾಕಂದರೆ ಒಂದು ವಾರ್ನಿಂಗ್ ಕೊಡ್ಬೋದಾಗಿತ್ತು, ಏಕಾಏಕಿ ಬಂದ್ ಮಾಡೋದು ಸೂಕ್ತವಲ್ಲ. ಯಾಕಂದ್ರೆ ನನಗೆ ಒಂದು ನಾನು ಕೂತ್ಕೊಂಡು ಏನು ಬೇಕೋ ಹೇಳ್ಬೋದು 108, ಆದರೆ ವಾಸ್ತವಾಂಶ ಏನಿದೆ ಅಂತ ಅರ್ಥಕೊಂಡು ಕ್ರಮ ಕೈಗೊಂಡ್ರೆ ಅದಕ್ಕೊಂದು ಆ ತೊಗೊಂಡಂಥ ಕ್ರಮಕ್ಕೂ ಒಂದು ಅರ್ಥ ಇರುತ್ತೆ ಅಂತ ನನ್ನ ಭಾವನೆ
ಸರ್. ಎಲ್ಲೋ ಒಂದು ಕಡೆ ಇದರಿಂದ ಬೇರೆ ಮಾಲ್ಗಳಿಗೂ ಪಾಠ ಆಗ್ಬೋದು ಅಂತೇಳಿ ಹಾಗೂ ಮಾಡಿರ್ಬೋದಲ್ಲ ಸರ್?
ಸರ್. ಇಲ್ಲ, ನಾನು ನೋಡ್ದಂಗೆ ಎಲ್ಲೂ ಯಾವ ಮಾಲಲ್ಲೂ ಪಂಚ ಹಾಕೊಂಬಂದವ್ರಿಗೆ ರಿಸ್ಟ್ರಿಕ್ಷನ್ ಅಂತ ಎಲ್ಲೂ ಇಲ್ಲ ಸರ್.
ನಾನು ನೋಡ್ದಂಗೆ ಎಲ್ಲೂ ಇಲ್ಲ. ಇಷ್ಟು ವರ್ಷ ಆಗಿತ್ತಲ್ಲ, ಇಷ್ಟು ವರ್ಷದಲ್ಲಿ ಎಷ್ಟು ಮಾಲ್ ಇದಾವೆ, ಯಾವ ಮಾಲಲ್ಲೂ ಈ ಥರ ಒಂದು
ಬಟ್ ಅವರು ಏನು ಹೇಳ್ತಿದ್ದಾರೆ?
ಘಟನೆ ನಡೆದಿಲ್ಲ.
ಓಕೆ
ಇದು ಈತ ಯಾಕೆ ಹಿಂಗೆ ಆಡ್ದ ಅಂತಲೇ ನನಗೆ ಯಕ್ಷ ಪ್ರಶ್ನೆ ಆಗಿದೆ. ಯಾರು ಈ ಸೆಕ್ಯೂರಿಟಿ ಗಾರ್ಡು?
ಓಕೆ, ಬಟ್ ಇಲ್ಲಿ ಏನಾಗಿದೆ ಅಂತಂದ್ರೆ ಸೆಲೆಬ್ರಿಟಿಗಳು ಬಂದ್ರೆ ಸೊ ಪಂಚೆ ಉಟ್ಕೊ ಹಾಕೊಂಡು ಬಂದ್ರೆ ಬಿಡ್ತಾರೆ ಒಳಗಡೆ. ಇದು ರೈತರ ಬಂದೆ ಅಂತಂದ್ರೆ ಯಾಕೆ ಇಷ್ಟೊಂದು ಹಿಂಗ್ ಮಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ಒಂದು.
ಮತ್ತೆ ಈ ಘಟನೆ ನಡೆಯಕ್ ಮುಂಚೆ ಆನಂದ್ ಗುರೂಜಿನೂ ಬಂದಿದ್ದಾರೆ, ಅವರು ಪಂಚೆ ಹಾಕೊಂಡೇ ಬಂದಿದ್ರು ಒಂದು ಕಾರ್ಯಕ್ರಮಕ್ಕೆ.
ಅದೇ ಹೇಳೋನಲ್ಲ.
ಸೊ ಅವ್ರನ್ನ ಬಿಟ್ಟಿದ್ದಾರೆ, ಇವ್ರನ್ನ ಬಿಟ್ಟಿಲ್ಲ ಅನ್ನೋದು.
ಈಗ ಅಲ್ಲ, GT ಮಾಲಲ್ಲಿ ಏನಾಗುತ್ತೆ, ನೀವು ನೋಡ್ದಂಗೆ ಸಾಕಷ್ಟು ಒಂದು ಪ್ರೆಸ್ ಮೀಟ್ಗಳು ಆಗ್ತಾ ಇರುತ್ತೆ. ಸುಮಾರು ಜನ ಪಂಚೆ ಹೊಡ್ಕೊಂಬಂದಿರ್ತಾರೆ, ಎಲ್ಲ ಇರುತ್ತೆ, ಎಲ್ಲ ನೋಡಿರ್ತಾರೆ. ಅದು ಸಾಲದಕ್ಕೆ ಅಲ್ಲಿ ಪೂಜೆ ಮಾಡ್ಬೇಕಂದ್ರೆ ನಮ್ಮ ಅಲ್ಲಿ ಫ್ಯಾಮಿಲಿಯವರು ಕೂಡ ಪಂಚೆ ಉಟ್ಕೊಂಡು ಪಂಚೆ ಉಟ್ಕೊಂಡೇ ತಾನೇ ಅವ್ರುಗಳು ಪೂಜೆ ಮಾಡಿದ್ದು ಅವತ್ತಿಂದ ಓಪನಿಂಗ್ ದಿನ ಎಲ್ಲ ಮಾಡಿರೋದು. ಸೊ ಇದು ಎಲ್ಲೋ ಒಂದು ಅದೇನು ಆನ್ ಮಿಸ್ ಆಗಿ ಒಂದು ಈ ರೀತಿ ಒಂದು ಘಟನೆ ನಡೆದಿದೆ. ಬಹುಶಃ ಎಚ್ಚರಿಕೆ ಗಂಟೆ ಮತ್ತು ಪಾಠ ಎಲ್ಲರಿಗೂ ಕೂಡ ಇದು ಏನು ಯಾವ ರೀತಿ ವರ್ತಿಸ್ಬೇಕು ಜನರ ಜೊತೆ ಅನ್ನೋದಕ್ಕೆ ಒಂದು ಸಾರ್ವಜನಿಕ ವಲಯದಲ್ಲಿರುವಂಥ ಉದ್ಯಮಿಗಳಿಗೆ ಒಂದು ಪಾಠ ಅಂತ ನಾನು ಅನ್ಕೋತೀನಿ.
Okay, thank you.